ಫೋನಲ್ಲಿ.
ಅಯ್ಯ, ಆಯ್ತಿದು ಸಾಕು. ಸೊ she is our ತುತುಮ. ಅಂದರೆ ಅವಳ ನಿಜವಾದ ಹೆಸರು ಬಂದು ದಿತ್ಯ ಅಂತ. ನಾವು ಅವ್ರನ್ನ ತುತ್ತುಮ ತುತ್ತುಮ ಅಂತ ಕ್ಯೂಟಾಗಿ ಕರಿತೀವಿ. ಲೈಕ್ ಅವ್ರ ಮನೇಲಿ ಕರೀತಾರೆ, ಅದಕ್ಕೆ ನಾವು ಕರಿತೀವಿ. ಸೊ ಅವಳು ಅವತ್ತು ನಾನು ಫಸ್ಟ್ ವೀಡಿಯೋ ಮಾಡಿದಾಗ ಅದನ್ನು ಎಡಿಟ್ ಮಾಡ್ತಿದ್ದೆ ರಾತ್ರಿ. ವೀಡಿಯೋ ಮಾಡಿ ಮುಗಿಸಿ ಎಲ್ಲ ಆಗಿತ್ತು ನನ್ನ ದಿನಚರಿದು. ಸೊ ಅದನ್ನು ಕೂತ್ಕೊಂಡು ರಾತ್ರಿ ಎಡಿಟ್ ಮಾಡ್ತಾಯಿದ್ದೆ. ಆ ಎಡಿಟ್ ಮಾಡ್ಬೇಕಾದ್ರೆ ಬಂದ್ಲು ಅವಳು, ಟ್ಯೂಷನ್ ಮುಗಿಸ್ಕೊಂಡು ಬಂದ್ಲು. ಅಣ್ಣ ಅಂತ ಬಂದ್ಲು, ರೂಮ್ ಒಳಗಡೆ ಕೂತ್ಕೊಂಡು ನಾನು ಎಡಿಟ್ ಮಾಡ್ತಾ ಇದ್ದೆ, ನೋಡಿದ್ಲು. ಅದ್ರಲ್ಲಿ ಒಂದು ಕ್ಲಿಪ್ ಬಂತು, ಹೆಂಗೋ ಅದೇ ನಾನು ಡಿಪ್ಸ್ ಹೊಡೆಯೋ ಕ್ಲಿಪ್ ಬಂತು, ಅದು ನೋಡಿದ್ಲು. ನೋಡ್ಬಿಟ್ಟು ಏನಣ್ಣ ಇದು ಅಂದ್ಲು. ವರ್ಕೌಟ್ ಮಾಡ್ತಿದ್ದಿದ್ದು ಕಣೆ ನೋಡೆ ವೀಡಿಯೋ ಅಂದೆ. ನೋಡಿದ್ಲು. ಆಮೇಲೆ ನೀನು ಮಾಡ್ತೀಯ ಆ ಥರ ಅಂದೆ. ಹ್ಞೂ, ಯಾಕೆ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು she went and ಮಾಡಿದ್ಲು ಅವಳು, ಓಕೆನಾ? ಓ, ಟ್ರೈ ಮಾಡಿದ್ಲು, ಪರ್ಫೆಕ್ಟಾಗಿ ಮಾಡಲಿಲ್ಲ, it's okay. First time ಯಾವುದು ಪರ್ಫೆಕ್ಟಾಗಿ ಮಾಡೋಕ್ಕಾಗೋದಿಲ್ಲ, ಜಸ್ಟ್ ಲೈಕ್ ಮೀ ಈ ವಿಡಿಯೋಗಳನ್ನ. ಸೊ ನಾವು I am learning to do, learning to speak in front of camera. ಅದೇ ಥರ she try to do, ಓಕೆನಾ? ಇನ್ನೊಂದು ವೀಡಿಯೋ ನೋಡಿ, ಓಣಂ ಫೆಸ್ಟಿವಲ್ ವೀಡಿಯೋ ಐತೆ. ಸೊ ನಾನು ವೀಡಿಯೋ ಮಾಡ್ತೀನಲ್ಲ ಮನೇಲಿ ಹಿಂಗೆ ಇಟ್ಕೊಂಡು, ಅವಳು ನೋಡೋಳೆ, ಅದನ್ನು ನಾನು ವೀಡಿಯೋ ಮಾಡೋದನ್ನೆಲ್ಲ ನೋಡಿದಾಳೆ. ಸೊ ಅದ್ರ ಮನೇಲಿ ಊಟಕ್ಕೆ ಇನ್ವೈಟ್ ಮಾಡಿದ್ರು, ಹೋಗಿದ್ದೆ. ಅವತ್ತು ಅವಳು ಫೋನ್ ಇಟ್ಕೊಂಡು, she was ಆ ರಂಗೋಲಿ ಫೋನ್ ಹಿಡ್ಕೊಂಡು ಅವ್ರ ಮನೇಲೆಲ್ಲ ಊದಲ್ಲಿ ರಂಗೋಲಿ ಇದ್ರು. She started to do the video. ಅದು ಹೇಗೆ ಝೂಮ್ ಎಫೆಕ್ಟ್ ಏನು ಕೇಳ್ತೀರಾ, ತೆಗಿಯೋದೇನು ಕೇಳ್ತೀರಾ? ಅವಾಗ ಅಂದ್ಕೊಂಡೆ, ಓ ಇವಳೆಲ್ಲಿ ನೋಡ್ತಾಳೆ, ಎಲ್ಲೂ ನೋಡೇ ಇಲ್ಲ ವೀಡಿಯೋಸ್ಗಳನ್ನ ಮಾಡೋದು, ನಾನು ಮಾಡೋದೇ ನೋಡಿರೋದು. ಲೈಕ್ ಅಂದರೆ ಹಿಂಗೆ ಇಟ್ಕೊಂಡು ಮಾಡೋದು, ಹಿಂಗೆ ಮಾಡೋದಾಗಲಿ ಅದೆಲ್ಲ ನಾನು ಮಾಡ್ತಿರೋದು ನೋಡ್ಕೊಂಡವಳೆ. ಮತ್ತು ಇನ್ನೊಂದು ಡಿಪ್ಸ್ ಹೊಡಿತಿದ್ದಿದ್ದು ನನ್ನ ನೋಡಿ ಮಾಡ್ತೀನಿ ಅಂದಿದ ತಕ್ಷಣ, ಹ್ಞೂ ನಾನು ನನ್ನ ಕೈಲಿ ಮಾಡೋಕ್ಕಾಗುತ್ತೆ ಅಂತ ಮಾಡಿದ್ಲು. ಅದೇ ಥರ I felt like influencing ಅಂದರೆ ಹಿಂಗಿರಬೇಕು, ಒಳ್ಳೆ ಕೆಲಸಗಳನ್ನ ಮಾತ್ರ ಇನ್ಫ್ಲುಯೆನ್ಸ್ ಮಾಡಬೇಕಂತ ಹೇಳ್ಬೇಕನ್ನಿಸ್ತು, ಹೇಳ್ದೆ ಅಷ್ಟೆ. ಬಾಯ್.